ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನನಗೆ ಕೆಸುವಿನ ಎಲೆ ಮತ್ತು ಅದಕ್ಕೆ ಜಾಕ್ ಫ್ರೂಟ್ ಲೀವ್ಸ್, ಅಲ್ಲಿ ಕೊಟ್ಟೆ ಪಾನ್ ಅಂತ ಹೇಳ್ತೇವೆ ನಾವು, ತೊಜಂಕ್ ಅಂತ ಹೇಳ್ತಾರೆ ತುಳುವಲ್ಲಿ, ಕೊಂಕಣಿಯಲ್ಲಿ ನಾವು ತೈಕೀಳು ಅಂತ ಹೇಳ್ತೇವೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇದು ಊರಿಂದ ಬಂದಿದೆ ಬಂದಿದೆ ಅಂತ ಹೇಳಿದರೆ ನಂದು ಅತ್ತೆ ಕಳಿಸಿದ್ದು ಮುದ್ರಾಡಿಯಿಂದ. ಇದನ್ನು ನಾನೀಗ ಪತ್ರೊಡೆ ಮಾಡಿ ಆಮೇಲೆ ಫ್ರೀಝರಲ್ಲಿ ಇಡ್ತೇನೆ. ಉಳ್ದದ್ದು ಅಂದರೆ ಸ್ವಲ್ಪ ಜಾಸ್ತಿ ಉಂಟು ಎಲೆ, ಹಾಗೆ ಅದನ್ನು ಫ್ರೀಝರಲ್ಲಿ ಇಡ್ತೇನೆ. ನೆಕ್ಸ್ಟ್ ಟೈಮಿಗೆ ಯಾವಾಗಾದರೂ ಆಗ್ತದೆ ಯೂಸ್ ಮಾಡಲಿಕ್ಕೆ. ಇಲ್ಲಿ ನಮಗೆ ಹೊರದೇಶದಲ್ಲಿದ್ದವರಿಗೆ ಜಾಸ್ತಿಯಾಗಿ ಪತ್ರೊಡೆ ಎಲೆ ಸಿಕ್ಕುದಿಲ್ಲ. ಆಗ ಏನು ಮಾಡ್ಬೋದು ಅಂತ ಹೇಳಿದರೆ ಅದನ್ನು ಒಂದು ಚೆಂದ ಮಾಡಿ ಜಿಪ್ ಲಾಕಲ್ಲಿ ಹಾಕಿ ಅಥವಾ ಯಾವುದೆಲ್ಲ ಅದು ಕವರಲ್ಲಿ ಕಟ್ಟಿ ಫ್ರೀಝರಲ್ಲಿ ಇಟ್ಟರೆ ನಮಗೆ ತುಂಬ ತುಂಬ ಟೈಮ್ ಬರ್ತದೆ. ಆದರೆ ತುಂಬ ಒಂದು ಆರೇಳು ತಿಂಗಳು ಹಾಗೆಲ್ಲ ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂದ್ಕೊಳ್ತೇನೆ. ಆದರೆ ಇಟ್ಟರೆ ಕೂಡ ಏನಾಗೋದಿಲ್ಲ. ಇನ್ನು ಇಲ್ಲಿಂದ ಬೆಂಗಳೂರು ಮಲ್ಲಿಗೆ ಕೂಡ ಬಂದಿದೆ, ಮಲ್ಲಿಗೆದು ಮಾಲೆ ಎಷ್ಟು ಪರಿಮಳ ಇದೆ ಅಂತ ಹೇಳಿದರೆ ಇಲ್ಲಿ ಬಂದಾದ್ಮೇಲೆ ಮನೆ ಫುಲ್ಲು ಮಲ್ಲಿಗೆಯದ್ದೇ ಪರಿಮಳ. ನಿನ್ನೆ ಅದು ಕೂಡ ಸಂಕಷ್ಟಿ ದಿನಕ್ಕೆ ಬಂದಿತ್ತು, ನಾವು ದೇವರಿಗೆ ಕೂಡ ಇಟ್ವಿ. ಅಂದರೆ ಅವರು ಮುಂಚಿನ ದಿನ ಕಳಿಸಿದ್ರು, ಆದರೆ ಸಹ ಒಂದು ಚೂರು ಸಹ ಬಾಡಲಿಲ್ಲ, ಅದು ಅಷ್ಟು ಫ್ರೆಶ್ ಆಗಿತ್ತು. ಈ ಸಲ ಎಲ್ಲ ಮಳೆಗಾಲದ ಆಲ್ಮೋಸ್ಟ್ ಐಟಮ್ ತಿಂದಾಗೆ ಆಯಿತು, ತುಂಬ ಖುಷಿ ಆಗ್ತಾ ಉಂಟು. ಈಗ ನಾನಿಲ್ಲಿ ನನ್ನ ವ್ಲಾಗ್ ಮುಖಾಂತರ ನಂದು ಅತ್ತೆ, ಅವ್ರದ್ದು ಹೆಸರು ಸುಧಾಪೈ ಅಂತ ಹೇಳಿ, ಅವ್ರು ಮುದ್ರಾಡಿಯಲ್ಲಿರೋದು, ಅವರಿಗೆ ಮತ್ತು ಪ್ರಜ್ಞಕ್ಕ ಅಂತ ಹೇಳಿ ಅತ್ತೆ ಮಗಳು, ಮತ್ತು ಮಲ್ಲಿಕಕ್ಕನಿಗೆ ಮೇಯ್ನ್ ಆಗಿ ಅವ್ರು ತಗೊಂಡು ಬಂದಿದ್ದಾರೆ ಇಲ್ಲಿಗೆ, ಅವ್ರದ್ದು ಗಂಡ ತಗೊಂಡು ಬಂದಿದ್ದು. ಹಾಗೆ ಬಾವಾಜಿಗೆ ಎಲ್ರಿಗೆ ಸಹ thanks ಅಂತ ಹೇಳ್ತೇನೆ. ನಾನು ಇದರ ಐಟಮನ್ನು ಒಂದೊಂದು ಮಾಡ್ತೇನೆ, ನಿಮಗೆ ರಫ್ಲಿ ನಾನು ಹೇಗೆ ಮಾಡಿದೆ ಅಂತ ಹೇಳುವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ರೆಸಿಪಿಯನ್ನು. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತದೆ ಇದು ಹೇಗೆ ಮಾಡೋದು ಅಂತ ಹೇಳಿ. ಇದರ ಡೀಟೇಲ್ ರೆಸಿಪಿ ಎಲ್ಲ ನನ್ನ ಚಾನಲಲ್ಲಿ ಇದೆ, ವಾಣಿ ಪ್ರಶಾಂತ್ ರೆಸಿಪೀಸ್ ಅಂತ ಹೇಳಿ ನನ್ನ ಚಾನಲ್ ಹೆಸರು, ಅದರಲ್ಲಿ ಹೋಗಿ ಚೆಕ್ ಮಾಡಿ. ಸರಿ, ನಾನೀಗ ಪತ್ರೊಡೆ ಇದು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ನಾನು ಈ ಎಲೆಯನ್ನು ಕ್ಲೀನ್ ಮಾಡಿ ತಗೊಂಡು ಬರ್ತೇನೆ. ಈಗ ಕ್ಲೀನ್ ಮಾಡಿ ಇದರದ್ದು ದಪ್ಪ ದಂಟುಂಟಲ್ಲ ಇದನ್ನು ಬಿಡಿಸಿ ತಗೊಂಡು ಬರ್ತೇನೆ. ಆಮೇಲೆ ಮಸಾಲೆಗೆ ಏನೆಲ್ಲ ಹಾಕ್ತೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಒಂದು ಹತ್ತು ಘಾಟಿ ಮೆಣಸು ಮತ್ತು ಒಂದು ಕಾಯಿ ತುರಿದ್ದು, ಒಂದು ತೆಂಗಿನಕಾಯಿದು ಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಈಗ ನಾನು ಇದಕ್ಕೆ ಒಂದು ಇಷ್ಟು ಬೆಲ್ಲ ಹಾಕ್ತೇನೆ, ಹಿಂಗು, ಒಂದು ಕಪ್ಪಿನ ಅಕ್ಕಿ ಹಾಕಿದ್ದೆ, ಒಂದು ಪಾವ ಅಂತ ಹೇಳ್ತಾರಲ್ಲ, ಒಂದು ಪಾವು ಅಕ್ಕಿ, ಒಂದು ಪಾವು ಅಕ್ಕಿಗೆ ಒಂದು ತೆಂಗಿನಕಾಯಿ ಹಾಕಿದ್ದೇನೆ. ಸಾಧಾರಣ ಒಂದು ಒಂದು ಸಣ್ಣ ಲಿಂಬೆ ಹಣ್ಣಿನಷ್ಟು ಹುಳಿಯನ್ನು ಹಾಕ್ತಾ ಇದ್ದೇನೆ. ಇಷ್ಟು ಉಪ್ಪು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಅರಿತಾ ಇದ್ದೇನೆ. ಇದರ್ಧ ಆಯಿತು. ಈಗ ನಾನು ಇದಕ್ಕೆ ಒಂದು ಕಪ್ಪಿನಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ, ನೆನೆಸಿಟ್ಟಿದ್ದು. ಇಲ್ಲಿ ನೆನೆಸು ತೊಳ್ ನೆನೆಸಿ ತೊಳೆದು ಇಟ್ಟಿದ್ದೇನೆ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಆಮೇಲೆ ತ ತರಿ ತರಿಯಾಗಿ ರುಬ್ಕೊಳ್ಬೇಕು ನೆಕ್ಸ್ಟ್, ತುಂಬ ನುಣ್ಣಗಾಗಲಿಕ್ಕಿಲ್ಲ. ಪತ್ರೊಡೆ ಮಸಾಲ ರೆಡಿ ಆಯಿತು ನೋಡಿ. ಇನ್ನು ನಾನು ಇದನ್ನು ಹಚ್ಚಬೇಕು.
ಓಹೋ, ಖುಷಿ ನೋಡಿ, ಖುಷಿ. ಹೋಯ್ತು, ಒಂದು ಸ್ಟ್ಯಾಕ್ ಹೋಯ್ತು.
ಏನು ಖುಷಿ ಖುಷಿ ಖುಷಿ, ಭಾರಿ ಖುಷಿ.
ಒಂದು ಸ್ಟ್ಯಾಕಿಂಗ್ ಈಗ ಹೋಯ್ತು.
ಪತ್ರೊಡೆ ನೋಡೋ ಭಾರಿ ಭಾರಿ ಖುಷಿ.
ತಂಡಸು
ಗುಲಾಬಿ ಸಾಡಿ ಅನಿ ಲಾಳ ಲಾಳ ಲಾಲ್
ಪಣಲ್.
ದೇವಂತಾಸ್ನ ಲಾಲ್ ಲಾಲ್ ಲಾಲ್.
ಲಾಲಿ ಲಾಲ್ ಲಾಲ್.
ಪಿನ್ನಿ ಪಿನ್ನಿ ಪತ್ರಡೇಸ್. So beautiful, so elegant,
ನೌಜಲ್ವ. This is Patradu wow.
looking like a wow. ಈಗ ಪತ್ರೊಡೆ ರೆಡಿ ಆಯಿತು. ಪತ್ರೊಡೆ ಯಾವತ್ತು ಬಿಸಿ ಬಿಸಿಯಾಗಿ ತಿನ್ನಬೇಕು. ಬಿಸಿ ಬಿಸಿ ಪತ್ರೊಡೆಗೆ ಸ್ವಲ್ಪ ಎಣ್ಣೆ ಹಾಕಿ. ಈಗ ಆಯಿತು, ಈ ಪತ್ರೊಡೆ ಕೆಲಸ ಆಯಿತು. ಈಗ ನೆಕ್ಸ್ಟ್ ನಾನು ಇದರದ್ದು ತೈಕೀಳೆದ್ದು ಅಂಬಡೆ ಮಾಡಲಿಕ್ಕೆ ಪ್ರಿಪರೇಷನ್ ಮಾಡ್ತೇನೆ. ಆ್ಯಕ್ಚುಲಿ ಏನಂದರೆ ಸ್ವಲ್ಪ ನೆನೆಸಿದ ಅಕ್ಕಿ, ಒಂದು ಕಪ್ಪಷ್ಟು ನೆನೆಸಿದ ಅಕ್ಕಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಇದನ್ನು ನಾನು ಒಣಗಿಸಿ ಒಣಗಿಸ್ತೇನೆ. ಅಂದರೆ ನಾನು ಎಂತ ಮಾಡ್ತೇನೆ ಅಂತ ಹೇಳಿದ್ರೆ, ಇದು ಡ್ರೈ ಹುಡಿ ಮಾಡ್ತೇನೆ, ಆಮೇಲೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತೇನೆ. ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ ಎಣ್ಣೆಯಲ್ಲಿ ಹಾಕಿ ಚೆಂದ ಮಾಡಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಪ್ಪಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಅದು ತೊಳೆದು ಡ್ರ ಸ್ವಲ್ಪ ಡ್ರೈ ಉಂಟು, ಅಂದರೆ ನೀರು ಹಾಕಲಿಲ್ಲ ನಾನು. ಒಂದು ಕಪ್ ಅಕ್ಕಿ ನೆನೆಸಿ ತೊಳೆದಿಟ್ಟಂಥ ಅಕ್ಕಿ ಇದು. ಸ್ವಲ್ಪ ಉಪ್ಪು, ಇಂಗು, ಹಾಂ ಸ್ವಲ್ಪ ಘಾಟಿ ಮೆಣಸು ಒಂದು ಹತ್ತು ತಗೊಳ್ತೇನೆ ನಾನು ಘಾಟಿ ಮೆಣಸು. ಅಂದರೆ ಇದು ಖಾರ ಇರೋದಿಲ್ಲ, ಅದಕ್ಕೋಸ್ಕರ. ಒಂದು ರೌಂಡು ಹುಡಿ ಆಯ್ತಿದು. ಈಗ ನಾನು ಇದಕ್ಕೆ ನಾವು ರೋಸ್ಟ್ ಮಾಡಿಟ್ಟಿದ್ದು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ.
ಇದು ಇದರದ್ದು ಹುಡಿ ಮಾಡಿ ಬಂದಾಯಿತು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಸ್ವಲ್ಪ ಗಟ್ಟಿ ಪೇಸ್ಟ್ ಥರ ಮಾಡ್ಕೊಳ್ತೇನೆ. ಆಮೇಲೆ ಅದು ಸೊಪ್ಪು ಉಂಟಲ್ಲ, ಆ ಸೊಪ್ಪನ್ನು ಇದರ ಜೊತೆ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಗಟ್ಟಿ ಮುದ್ದೆ ಥರ ಆಯ್ತಲ್ಲ. ಈಗ ನಾನು ಇದಕ್ಕೆ ಸೊಪ್ಪನ್ನು ಮಿಕ್ಸ್ ಮಾಡ್ತೇನೆ ಮತ್ತು ಅಂಬಡೆ ಕಟ್ತೇನೆ. ಇದು ರೆಡಿ ಆಯಿತು. ಇನ್ನು ಹೀಗೆ ಸಣ್ಣ ಸಣ್ಣ ಹೀಗೆ ಬಾಲ್ ಮಾಡಿ ಹೀಗೆ ಚಟ್ಟೆ ಮಾಡಿದರೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು. ಶಿವಾಂಶ್,
ಹಲೋ.
ಎಂತ ತಿನ್ನೋದು?
ಪತ್ರೊಡೆ.
ಯಾರು ಕಳಿಸಿದ್ದು ಗೊತ್ತಾ ಇದು? ಎಲ್ಲಿ ಯಾರು ಕಳಿಸಿದ್ದು?
ಸೂದ್ ಮಮ್ಮ.
ಯಾರು ತಗೊಂಬಂದಿದ್ದು?
ಸೂದ್ ಮಮ್ಮಮ್ಮ.
ತಕ ಇಲ್ಲಿಗೆ ತಗೊಂಡು ಬಂದಿದ್ದು ಯಾರು?
ಮಲ್ಲಿಕಕ್ಕ.
ಸಂತೋಷ್ ಬೋಜಿ. ಹೇಗಾಗಿದೆ ಪತ್ರೊಡೆ? ನಿಂಗೆ ಇಷ್ಟವಾ ಪತ್ರೊಡೆ ಅಂದರೆ ಇಷ್ಟವಾ? ಹ್ಞೂ, ಇನ್ನೂ ಸಹ ಬೇಕಾ? ಹೌದಾ?
Thank you ಸೂದ್ ಮಮ್ಮಮ್ಮ ಪಾನ್ ಪೆಟ್ಟಲಕ್ಕ. I love you. ಲೈಕ್ ಲೈಕ್ ಒಂದು ಖತ್ತಸ್.
ನನಗೆ ಪತ್ರೊಡೆ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ಮಾಡಿದರೂ ಕೂಡ ನಾನು ತಿಂತೇನೆ. ನನ್ನ ಹಾಗೆ ನಿಮಗೆ ಯಾರಿಗೆಲ್ಲ ಇಷ್ಟ ಪತ್ರೊಡೆ ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನ್ನ ಈ ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡುವಂತ ಅನಿಸ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡಿದ್ದೆ. ನಿಮಗೆ ಸಹ ಖುಷಿ ಆಗಿರ್ಬೋದು ಅಂತ ಭಾವಿಸ್ತೇನೆ. ನನ್ನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಗೆ ತನಕ ಟಾಟಾ.